ಇಡೀ ಭಾರತದ ಚರಿತ್ರೆಯನ್ನ ತೆಗೆದು ನೋಡ್ರಿ, ಅಲ್ಲಿ ಒಬ್ಬನೇ ಒಬ್ಬ ವೀರ, ಒಬ್ಬನೇ ಒಬ್ಬ ವ್ಯಕ್ತಿ, ಒಬ್ಬನೇ ಒಬ್ಬ ಕನ್ನಡಿಗ ಸಿಗ್ತಾನೆ, ಅದು the great Tipu Sultan. ಅವರನ್ನ ಯಾಕೆ ಮೈಸೂರು ಹುಲಿ ಅಂತ ಕರಿಬೇಕು ಅಂತ ಕರಿಬೇಕು? ಹೀಸ್ ಕನ್ನಡದ ಒಬ್ಬ ದೇಶೀಯ ರಾಜ. ಎದೆ ತಟ್ಟಿ ಹೇಳ್ಬೋದು, ಎದೆ ಮುಟ್ಟಿ ಹೇಳ್ಬೋದು, he is the great leader. ಕರ್ನಾಟಕದ ಇತಿಹಾಸದಲ್ಲಿ ಸುಲ್ತಾನ್ ಅಂತ ಮೆರೆದವರು ಅದು ಟಿಪ್ಪು ಸುಲ್ತಾನ್. ಸೊ ಸುಲ್ತಾನ್ ಅನ್ನೋದು ಅಷ್ಟು ಸುಲಭದ ಮಾತಲ್ಲ, ಅಷ್ಟು ಸುಲಭವಾಗಿ ಯಾರಿಗೂ ದೊರಕುವಂಥದ್ದು ಅಲ್ಲ. ದೇವರ ಹೆಸರಲ್ಲಿ ಮಾಡ್ತಿದ್ದಂತಹ ಒಂದು ಅನಿಷ್ಟ ಪದ್ಧತಿ ಇಲ್ಲಿ tippu sultan ಮತಾಂತರವನ್ನು ಮಾಡಿದ್ರು. ಇಲ್ಲ ರೀ, ಮತಾಂತರವನ್ನ ಮಾಡಿಲ್ಲ. ನೋಡ್ರಿ, ಶೃಂಗೇರಿ ದೇವಾಲಯದ ಮೇಲೆ ಮರಾಠರು ಬಂದು ದಾಳಿ ಮಾಡ್ತಾರೆ. ಆ ದೇವಾಲಯದ ಮೂಲ ವಿಗ್ರಹ ಏನು ಹೊರಗಾಕಲಾಗಿತ್ತು, ಆ ವಿಗ್ರಹವನ್ನ ಪುನಃ ಪ್ರತಿಷ್ಠಾಪನೆ ಮಾಡ್ತಾರಂತೆ ಟಿಪ್ಪು ಸುಲ್ತಾನ್. ನಾವ್ ಹೇಗ್ ಹೇಳ್ತೀರಿ ದೇವಾಲಯಗಳನ್ನ ನಾಶ ಮಾಡಿಲ್ಲ ಅಂತ? ಮೊಟ್ಟ ಮೊದಲ ಬಾರಿಗೆ ಸಹಾಯ ಸೈನ್ಯ ಪದ್ಧತಿಯನ್ನ ವಿರೋಧಿಸ್ತಾನೆ, ತಿರಸ್ಕರಿಸ್ತಾನವ. ಎಲ್ಲಿವರೆಗೆ ತಿರಸ್ಕರಿಸ್ತಾನೆ ಕೇಳಿದ್ರೆ, ಅವ ಸಾಯುವವರೆಗೂ ಆ ಸಬ್ಸಿಡರಿ ಅಲಯನ್ಸ್ ಸಿಸ್ಟಮ್ಗೆ ಸಹಿ ಆಗಲಿಲ್ಲ. ಟಿಪ್ಪು ಸುಲ್ತಾನ್ನ ಇಬ್ಬರು ಮಕ್ಕಳನ್ನ ಒತ್ತೆಯಾಳುಗಳನ್ನಾಗಿ ಇಡಬೇಕಾದಂತಹ ಒಂದು ಅನಿವಾರ್ಯತೆ ಬರುತ್ತೆ ಟಿಪ್ಪು ಸುಲ್ತಾನ್ಗೆ. ಟಿಪ್ಪು ಒಂದು ಮನಸ್ಸು ಮಾಡಿದ್ರೆ ಪ್ರತಿಯೊಬ್ಬರಿಗೂ ಮದ್ಯಪಾನವನ್ನ ವಿತರಿಸಿ ಅಲ್ಲಿಂದ ಬಂದಂತಹ ಹಣದಿಂದ ತನ್ನ ಮಕ್ಕಳನ್ನ ಆತ ಬಿಡುಗಡೆ ಮಾಡಬಹುದಿತ್ತು, ಬಟ್ ಮಾಡಲಿಲ್ಲ.
ಹಿಂದೂ ಮುಸ್ಲಿಂ ಐಕ್ಯತೆ ಸಾರಿದ, ಶೂದ್ರರ ವಾದಕ್ಕೆ ಅರಿವೆಯ ತೊಡಿಸಿದ, ಕರುಣೆಯ ಜೀವಕ್ಕೆ ಸಲಾಂ ಸಲಾಂ, ಸುಲ್ತಾನ್ ಟಿಪ್ಪು ಸಲಾಂ ಸಲಾಂ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸನ್ಮಾನ್ಯ ಶ್ರೀ ಬಿ ಜಾಗೀರ್ದಾರ್ ಸರ್ ಅವರೇ, ಉದ್ಘಾಟನೆ ಮಾಡಿದಂತಹ ಡಾಕ್ಟರ್ ಲಿಂಗರಾಜ್ ಅಂಗಡಿ ಅವರೇ, doctor professor M Y Samant sir ಅವರೇ, ಶ್ರೀ ರಂಜಾನ್ ದರ್ಗಾ ಸರ್ ಅವರೇ, ಡಾಕ್ಟರ್ ವೆಂಕನಗೌಡ ಪಾಟೀಲ್ ಸರ್ ಅವರೇ, ಶ್ರೀ ಗಂಗಾಧರ್ ದೊಡ್ಡವಾಡ್ ಸರ್ ಅವರೇ, ಶ್ರೀ ಕುಮಾರ್ ಬೆಕ್ಕೇರಿ ಸರ್ ಅವರೇ ಹಾಗೂ ಶ್ರೀ ಮಹಾಂತೇಶ್ ನರ್ಗಲ್ ಸರ್ ಅವರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವಂತಹ ವಿದ್ಯಾರ್ಥಿ ಮಿತ್ರರೇ ಹಾಗೂ ಮಹನೀಯರೇ, ಮೊದಲಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತೇನೆ. I am so happy, why because ನಾನು ಈ ಒಂದು ಒಳ್ಳೆಯ ಕಾರ್ಯಕ್ರಮದ ಒಂದು ಭಾಗವಾಗಿದ್ದಕ್ಕೆ ತುಂಬಾ ಸಂತೋಷ ಆಗ್ತಿದೆ. ಮೂಲತಃ ನಾನು ಮಂಗಳೂರು ನೋಡಿ, ನಾವು ಹುಟ್ಟಿ ಬೆಳೆದೆಲ್ಲ ಮಂಗಳೂರೇ, ದಕ್ಷಿಣ ಕನ್ನಡ. ಸೊ ನನಗೆ ಟಿಪ್ಪು ಕಂಡದ್ದು, ನಾನು ಬಾಲ್ಯದಲ್ಲಿ ಓದಿದ್ದು ಟಿಪ್ಪು ಸುಲ್ತಾನ್ ಬಗ್ಗೆ ಬಹಳ ಹೆಮ್ಮೆ ಪಟ್ಕೊಂಡು ಓದಿದ್ದೆ. ಆನಂತರ ಸಂದರ್ಭದಲ್ಲಿ ಕೆಲವೊಂದು ವರ್ಗದ ಜನರು ಟಿಪ್ಪು ಸುಲ್ತಾನ್ ಅವರ ಚಿತ್ರಣವನ್ನೇ ಬದಲಾಯಿಸಿದ್ರು. ಆದ್ರೆ ನಾನು ಒಪ್ಕೊಳ್ಳಿಲ್ಲ. ಟಿಪ್ಪು ಸುಲ್ತಾನ್ ಬಗ್ಗೆ ಓದಿದೆ, ಓದ್ಕೊಂಡು ಅರ್ಥ ಮಾಡ್ಕೊಂಡೆ, ಅರ್ಥ ಮಾಡ್ಕೊಂಡಿದ್ದನ್ನ ನಿಮ್ ಮುಂದೆ ಹೇಳಿದ್ದೆ ಬಯಸ್ದೆ.
First of all, Tippu Sultan ರವರು ನಮ್ಮ ಭಾಗವನ್ನ ಗೆದ್ದಿದ್ರು, ಮಂಗಳೂರನ್ನ ಗೆದ್ದಿದ್ರು. ಆನಂತರ ಒಪ್ಪಂದ ಮಾಡಿಕೊಂಡು ಆ ಮಂಗಳೂರನ್ನ ಮತ್ತೆ ಬ್ರಿಟಿಷರ್ಗೆ ಕೊಟ್ಟಿದ್ರು. ದೇಶ ಕಂಡ, ನಾಡು ಕಂಡ ಒಬ್ಬ ಅದ್ಭುತ ದೊರೆ ಟಿಪ್ಪು ಸುಲ್ತಾನ್. ನಾನು ಕ್ಲಾಸಲ್ಲಿ ಸ್ಟೂಡೆಂಟ್ಸ್ ಹೇಳ್ತೇನೆ, ಟಿಪ್ಪು ಅಂತ ಬರಿಬೇಡ್ರಿ, ಟಿಪ್ಪು ಸುಲ್ತಾನ್ ಅಂತ ಬರೀರಿ ಅಂತ. ಯಾಕಂದ್ರೆ ಇಡೀ ಭಾರತದ ಇತಿಹಾಸದಲ್ಲಿ ಸುಲ್ತಾನ ಅಂತ ಘೋಷಿಸಿಕೊಂಡವನು, ತನ್ನನ್ನು ತಾನು ಕರೆಸಿಕೊಂಡವನು ಕುತುಬುದ್ದೀನ್ ಐಬಕ್. ಆದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಸುಲ್ತಾನ್ ಅಂತ ಮೆರೆದವರು ಅದು ಟಿಪ್ಪು ಸುಲ್ತಾನ್. ಸೊ ಸುಲ್ತಾನ್ ಅನ್ನೋದು ಅಷ್ಟು ಸುಲಭದ ಮಾತಲ್ಲ, ಅಷ್ಟು ಸುಲಭವಾಗಿ ಯಾರಿಗೂ ದೊರಕುವಂಥದ್ದು ಅಲ್ಲ. ಇನ್ನು ಟಿಪ್ಪು ಸುಲ್ತಾನ್ ರವರ ಬಗ್ಗೆ ಬಹಳಷ್ಟು ಕಾಂಟ್ರವರ್ಸಿಗಳನ್ನ ಕೂಡ ನಾವು ಇತ್ತೀಚಿನ ದಿನಗಳಲ್ಲಿ ಕಾಣ್ತಿದ್ದೇವೆ. ಇಲ್ಲ, ಟಿಪ್ಪು ಸುಲ್ತಾನ್ ಆ ರೀತಿ ಆಡಳಿತವನ್ನ ಮಾಡಿಲ್ಲ. ಟಿಪ್ಪು ಸುಲ್ತಾನ್ ತನ್ನ ತಂದೆಯ ನೆರಳಿನಂತೆ ಬದುಕಿದವರು. ಹೈದರಾಲಿ 1772ರಲ್ಲಿ ನಿಧನ ಹೊಂದ್ತಾರೆ. ಆಂಧ್ರ ಪ್ರದೇಶದ ಚಿತ್ತೂರಿನ ನರಸಿಂಹರಾಯನ ಪೇಟೆಯಲ್ಲಿ ನಿಧನ ಹೊಂದ್ತಾರೆ. ನಿಧನ ಹೊಂದಿದ್ದು ಹೇಗೆ ಅಂತ ಕೇಳಿದ್ರೆ, ಯುದ್ಧವನ್ನ ಮಾಡಿರ್ತಾರೆ. ಆ ಕತ್ತಿಯ ಗಾಯ ಅವರ ಬೆನ್ನಿಗೆ ತಾಗಿದ್ರಿಂದ ಬೆನ್ನು ಫನಿ ರೋಗ ಬರುತ್ತೆ. ಈಗಿನ ಕಾಲದಲ್ಲಿ ನಾವು ಹೇಳೋದು ಕ್ಯಾನ್ಸರ್ ಅನ್ನತ್ತೆ, ಅದು ಉಲ್ಬಣಗೊಂಡು ಅವ್ರು ನಿಧನ ಹೊಂದ್ತಾರೆ. ಆನಂತರ ಯುದ್ಧವನ್ನ ಮುಂದುವರಿಸಿದ್ದು the great Tipu Sultan. So ನೋಡ್ರಿ, ಅದೊಂದು 20-30 ವರ್ಷ ಆಗಿರ್ಬೋದು ಟಿಪ್ಪು ಸುಲ್ತಾನ್ ರವರಿಗೆ. ಸೊ ಆಗ ಯುದ್ಧವನ್ನ ಮುಂದುವರಿಸ್ತಾರೆ, ತಂದೆಯ ಜೊತೆಗೆ ಯುದ್ಧವನ್ನ ಮಾಡ್ತಾರೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಹಾಗೂ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಗಳಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸಿ ಕೆಲವೊಂದು ಯುದ್ಧಗಳನ್ನ ಕೂಡ ಗೆಲ್ತಾರೆ. ಆದ್ರೆ ಅವರ ಹೈದರಾಲಿಯ ನಿಧನದ ನಂತರ ಯುದ್ಧವನ್ನ ಮುಂದುವರಿಸಿದಂತಹ ಟಿಪ್ಪು ಸುಲ್ತಾನ್ ಮಂಗಳೂರನ್ನ ಕೂಡ ಗೆದ್ದುಕೊಂಡ್ರು ಅಂತ ನಾವೀಗಷ್ಟೇ ಮಾತಾಡಿದ್ವಿ. ಸೊ ಯಾವಾಗ ನಾವು ಬಹಳಷ್ಟು ಕೇಳಿದ್ವಿ ಟಿಪ್ಪು ಸುಲ್ತಾನ್ ಮತಾಂತರ ಮಾಡಿದ್ರು ಅಂತ. ಈಗಷ್ಟು ಬಹಳ ಅದು ಪಾಪ್ಯುಲರ್ ಆಗಿರೋದು, ಟಿಪ್ಪು ಸುಲ್ತಾನ್ ಮತಾಂತರವನ್ನ ಮಾಡಿದ್ರು. ಇಲ್ಲ, ಮತಾಂತರವನ್ನ ಮಾಡಿಲ್ಲ. ಕೆಲವೊಂದು ಕಾರಣಗಳಿವೆ ಯಾಕಾಯ್ತು ಅನ್ನೋದನ್ನ ಕೂಡ ನಾನು ಹೇಳ್ತೇನೆ. ಟಿಪ್ಪು ಸುಲ್ತಾನ್ ಮಲಬಾರ್ ಪ್ರದೇಶದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇಲ್ಲಿ ನೋಡ್ರಿ, ಟಿಪ್ಪು ಸುಲ್ತಾನ್ ಒಂದು ಪ್ರದೇಶದಲ್ಲಿ ಆಳ್ವಿಕೆ ಒಂದೇ ಕಡೆ ನಿಂತು ಆಳ್ವಿಕೆ ಮಾಡಕ್ಕಾಗಲ್ಲ. ಸೊ ಹಾಗಾಗಿ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗ್ಬೇಕಾಗುತ್ತೆ. ಪ್ರದೇಶಗಳನ್ನು ಗೆದ್ದುಕೊಂಡಿದ್ರು ಕೂಡ. ಸೊ ಮಲಬಾರಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇಲ್ಲಿದ್ದಂತಹ ಮೈಸೂರು ಒಡೆಯರಾಗಿರುವಂತಹ, ಆಗ ಮೈಸೂರಲ್ಲಿ ಟಿಪ್ಪು ಸುಲ್ತಾನ್, ಹೈದರಾಲಿ ಹಾಗೂ ಟಿಪ್ಪು ಸುಲ್ತಾನ್ ಅವರ ಆಳ್ವಿಕೆ ಇತ್ತು. ಆಗ ಇಲ್ಲಿ ಲಕ್ಷ್ಮೀ ಅಮ್ಮಣ್ಣಿಯವರು ಇದ್ರು. ಸೊ ಇವರ ಜೊತೆಗೆ ಕೆಲವೊಂದು ಮುಖಂಡರು, ತಿರುಮಲ ರಾಯ್, ಅವರು, ನಾರಾಯಣರಾವ್ ಅಯ್ಯಂಗಾರ್ ಅವರು ಮುಂತಾದ ಕೆಲವೊಂದು ಜನ ಬ್ರಾಹ್ಮಣರು, ಬ್ರಾಹ್ಮಣ ಮುಖಂಡರು ಇವರೆಲ್ಲ ಸೇರ್ಕೊಂಡು ಒಂದು ಹುನ್ನಾರವನ್ನ ಮಾಡ್ತಾರೆ. ಯಾವ ರೀತಿ ಕೇಳಿದ್ರೆ, tippu sultan Malabar ಭಾಗದಲ್ಲಿದ್ದಾರೆ, ಶ್ರೀರಂಗಪಟ್ಟಣದಲ್ಲಿ ಯಾರು ಇಲ್ಲ. ಯಾಕೆ ಇಲ್ಲ ಅಂತ ಕೇಳಿದ್ರೆ tippu sultan ಅಲ್ಲಿ ಇದ್ದಾರೆ. ಸೊ ಹಾಗಾಗಿ ಅವರು ಇಲ್ಲಿ ಒಬ್ಬ ಸುಬೇದಾರನನ್ನ ನೇಮಿಸಿರ್ತಾರೆ. ಇನ್ನು ಸುಬೇದಾರ ಅಂದ್ರೆ ಯಾರು? ಒಂದು ಸೈನ್ಯವನ್ನ ಮುಂದಡೆಸುವ. ಸೊ ಸುಬೇದಾರ ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಈ ಎಲ್ಲಾ ಮಹನೀಯರು ಸೇರ್ಕೊಂಡು ಈ ಶ್ರೀರಂಗಪಟ್ಟಣದ ಮೇಲೆ ದಾಳಿ ಮಾಡಿ ಅದನ್ನ ವಶಪಡಿಸಿಕೊಳ್ಬೇಕು ಅಂತ ಹೇಳಿ ಒಂದು ಪ್ಲಾನ್ ಅನ್ನ ಮಾಡ್ತಾರೆ, ಮಾಸ್ಟರ್ ಪ್ಲಾನ್. ಸೊ ಈಗ ಲಕ್ಷ್ಮೀ ಅಮ್ಮಣ್ಣಿ ಅವರ ಟೀಮ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಆಸ್ಥಾನದಲ್ಲಿದ್ದ ಅಂದ್ರೆ ಮೈಸೂರಿನಲ್ಲಿ ಕೆಲವೊಂದು ಜಟ್ಟಿಗಳಿದ್ರು, ಜಟ್ಟಿಗಳು ಗೊತ್ತಲ್ಲ, ಸೊ ಜಟ್ಟಿಗಳಿದ್ರು, ಅವರಿಗೆಲ್ಲರಿಗೂ ಶಸ್ತ್ರಾಸ್ತ್ರಗಳನ್ನ ಕೊಟ್ಟು ಈ ಶ್ರೀರಂಗಪಟ್ಟಣದಲ್ಲಿ ಬ್ರಿಟಿಷರ ಕೈದಿಗಳು ಬಹಳಷ್ಟು ಜನ ಇದ್ರು, ಟಿಪ್ಪುವಿನ ಅಂದ್ರೆ ಸೆರೆಮನೆಯಲ್ಲಿ ಇದ್ರು. ಸೊ ಅವರನ್ನ ಬಿಡುಗಡೆ ಮಾಡ್ತಾರೆ. ಸುಬೇದಾರ ಎಲ್ಲೋಗಿದ್ರಿ ಮೇಡಮ್ ಹೇಳ್ಬೋದು. ಸುಬೇದಾರ ಆ ಸಂದರ್ಭದಲ್ಲಿ ಎಲ್ಲರಿಗೂ ಸ್ಯಾಲರಿ ಹೇಳಿದ್ರೆ ಸಂಬಳವನ್ನ ಕೊಡೋದಕ್ಕೋಸ್ಕರ ಆತ ಹೊರಗೋಗಿದ್ದ, ಬೇರೆ ಕಡೆ ಹೋಗಿದ್ದ. ಸೊ ಹಾಗಾಗಿ ಸೈನಿಕರೆಲ್ಲರೂ ಶಸ್ತ್ರಾಸ್ತ್ರವನ್ನ ಬಿಟ್ಟು ಸಂಬಳ ತಗೊಂಡು ಹೋಗಿದ್ರು ಶ್ರೀರಂಗಪಟ್ಟಣದಲ್ಲಿದ್ದಂತಹ ಸೈನಿಕರು. ಸೊ ಇದೇ ಸಂದರ್ಭವನ್ನ ನೋಡಿದಂತಹ ಈ ಒಂದು ತಂಡ ಬಂದು ಆ ಅರಮನೆಯ ಸೆರೆಮನೆಯಲ್ಲಿದ್ದಂತಹ ಕೈದಿಗಳನ್ನ ಬಿಡುಗಡೆ ಮಾಡಿ ಅವರನ್ನ ಹತ್ಯೆ ಮಾಡುತ್ತಾರೆ. ಸೊ ಈಗ ಸುಬೇದಾರನಾಗಿದ್ದವ್ರು ಏನ್ ಮಾಡ್ಬೇಕು? ತಕ್ಷಣವೇ ರಾಜಾಜ್ಞೆ ಬರುವವರೆಗೆ ಕಾಯಕ್ಕಾಗತ್ತಾ? ಯಾಕಂದ್ರೆ ರಾಜಾಜ್ಞೆ ಬರೋದು ಟಿಪ್ಪು ಎಲ್ಲಿದ್ದಾರೆ? ಇವರು ಮಲಬಾರ್ ಪ್ರದೇಶದಲ್ಲಿದ್ದಾರೆ. ನೀವು ಒಂಟೆ ಮೇಲೆ ಪತ್ರವನ್ನು ಬರೆದು ಕಳಿಸಿದ್ರು it will take around 10 days ಮಲಬಾರ್ಗೆ ಹೋಗ್ಲಿಕ್ಕೆ, ಎಲ್ಲಿಂದ ಶ್ರೀರಂಗಪಟ್ಟಣದಿಂದ ಮಲಬಾರ್ಗೆ ತಲುಪ್ಲಿಕ್ಕೆ. ಸೊ ಹಾಗಾಗಿ ಸುಬೇದಾರ ತಕ್ಷಣಕ್ಕೆ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಆ ಏನೊಂದು ಟೀಮ್ ಬಂದಿತ್ತು, ಈ ನಾರಾಯಣರಾವ್ ತಿರುಮಲ ರಾಯ್ ಏನ್ ಬಂದಿದ್ರು ಅವರನ್ನ ಹತ್ಯೆ ಮಾಡ್ತಾನೆ. ಅಷ್ಟೇ ಅಲ್ಲ, ಕೆಲವೊಂದು ಮೈಸೂರಿನಲ್ಲಿದ್ದಂತಹ ಕೆಲವೊಬ್ಬರನ್ನ ಹತ್ಯೆ ಮಾಡ್ತಾನೆ. ಸೊ ಹೀಗಾಗಿ ಏನ್ ಪ್ರಚಾರ ಆಯ್ತು ಅಂತ ಹೇಳಿದ್ರೆ, tippu sultan ಹಿಂದೂಗಳನ್ನ ಹತ್ಯೆ ಮಾಡಿದ, ಬ್ರಾಹ್ಮಣರನ್ನ ಹತ್ಯೆ ಮಾಡಿದ. tippu sultan ಅಲ್ಲಿ ಇದ್ದೇ ಇಲ್ಲ, ಇದ್ದಿದ್ದು ಸುಬೇದಾರ. ಬಟ್ ಹೆಸರು ಯಾರಿಗೆ ಹೋಯ್ತು ಅಂತ ಹೇಳಿದ್ರೆ tippu sultan ಅವರಿಗೆ ಹೋಯ್ತು. ಇನ್ನೊಂದು ನಾನು ಪಾಯಿಂಟ್ ಔಟ್ ಮಾಡಿದ್ದು, tippu sultan ಆ ಒಂದು ಕಾಲಘಟ್ಟದಲ್ಲಿ ಮಲಬಾರಲ್ಲಿ ಇದ್ದ ಅನ್ನೋದಕ್ಕೆ ಪ್ರೂಫ್ ಇದೆ. ಹೇಗೆ ಕೇಳಿದ್ರೆ, ಈ ಒಂದು ಘಟನೆ ಆಗಿದ್ದು 1783, ಅಂದ್ರೆ ಇದರಲ್ಲಿ ಸತ್ತ ಕೆಲವೊಂದು ವರ್ಷಗಳ ನಂತರ, ಒಂದು ವರ್ಷದ ನಂತರ 83ರಲ್ಲಿ. ಸೊ ಈ ಸಂದರ್ಭದಲ್ಲಿ ಮಲಬಾರಲ್ಲೇ ಇದ್ರು tippu sultan. ಸೊ ಈಗ ಏನು ಇಲ್ಲೊಂದು ಏನು ಒಂದು ಮಂಡೇಲ ಅಂತ ಒಂದು ಪ್ರದೇಶ ಇದೆ ತಿರುಪತಿಯಲ್ಲಿ. ಇಲ್ಲಿಯ ಭಾಗದ ಬ್ರಾಹ್ಮಣರು ಇವತ್ತಿಗೂ ದೀಪಾವಳಿ ಹಬ್ಬವನ್ನ ಆಚರಿಸುವುದಿಲ್ಲ ಅಂತ ಹೇಳ್ತಾರೆ. That is wrong. ಅದು ಟಿಪ್ಪುವಿನಿಂದಾಗಿ ಅವರು ಆಚರಿಸ್ತಾ ಇಲ್ಲ ಅಂತ ಅನ್ನೋದು ಸುಳ್ಳು. ಯಾಕಂದ್ರೆ ಟಿಪ್ಪು ಅವರನ್ನ ಯಾರನ್ನ ಹತ್ಯೆ ಮಾಡಿಲ್ಲ. ಇದು ಹತ್ಯೆಯಾಗಿದ್ದು ದೀಪಾವಳಿ ಸಂದರ್ಭದಲ್ಲಿ ಅಂತ ಕೂಡ ಹೇಳಲಾಯಿತು ಆ ನಂತರದಲ್ಲಿ. ಆ ಸಂದರ್ಭದಲ್ಲಿ ಟಿಪ್ಪು ಎಲ್ಲಿದ್ದ ಈ 83ರ ಕಾಲದಲ್ಲಿ ಕೇಳಿದ್ರೆ ಮಲಬಾರಲ್ಲಿದ್ದ. ಟಿಪ್ಪು ಈ ಘಟನೆಯಾದ 10 ತಿಂಗಳ ನಂತರ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದ. ಈ ಘಟನೆಯಾಗಿದ್ದು ಏಪ್ರಿಲ್ ಮೇ ತಿಂಗಳಲ್ಲಿ. ಹಿಂದೂಗಳು ದೀಪಾವಳಿಯನ್ನ ಆಚರಿಸುವುದು ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ. ಟಿಪ್ಪು ಬಂದಿದ್ದು ಇದೆಲ್ಲ ಮುಗಿದ 10 ತಿಂಗಳ ನಂತರ. ಆದ್ರೆ ಟಿಪ್ಪುವನ್ನ ಏನು ಹೇಳಲಾಯ್ತು, ಟಿಪ್ಪುವಿನಿಂದಾಗಿ ಈ ಬ್ರಾಹ್ಮಣರೆಲ್ಲರೂ ದೀಪಾವಳಿ ಹಬ್ಬವನ್ನ ಆಚರಿಸುತ್ತಿಲ್ಲ ಅಂತ ಹೇಳಿ ಹೇಳಲಾಯ್ತು. ಇದು ಸುಳ್ಳು. ಸೊ ಟಿಪ್ಪು ಹತ್ಯೆ ಮಾಡಿಲ್ಲ. ಆನಂತರದಲ್ಲಿ ಬರುದು ಟಿಪ್ಪು ದೇವಾಲಯಗಳನ್ನ ಧ್ವಂಸ ಮಾಡಿದ ಅಂತ. ದೇವಾಲಯಗಳನ್ನ ಧ್ವಂಸ ಮಾಡಿದವನಾದ್ರೆ ಶೃಂಗೇರಿ ದೇವಾಲಯಕ್ಕೆ ನೋಡ್ರಿ, ಶೃಂಗೇರಿ ದೇವಾಲಯದ ಮೇಲೆ ಮರಾಠರು ಬಂದು ದಾಳಿ ಮಾಡ್ತಾರೆ. ಆಕ್ಚುಲಿ ಈ ಹಿಂದೂಗಳಲ್ಲಿ ಅಥವಾ ಈ ಒಂದು ದಾಳಿಕೋರರಿಗೆ ಒಂದು ವಿಷಯ ಗೊತ್ತಿತ್ತು ಏನಂತ ಹೇಳಿದ್ರೆ, ಹಿಂದೂ ದೇವಾಲಯಗಳ ಗರ್ಭಗುಡಿಯ ಒಳಗಡೆ ಬಹಳಷ್ಟು ನಿಧಿಗಳಿವೆ. ಆ ಗರ್ಭಗುಡಿಯನ್ನ ಮಾಡ್ಬೇಕು, ದೇವಾಲಯಗಳನ್ನ ಮಾಡ್ಬೇಕು ಅಂತ ಅಂದ್ರೆ ಅಲ್ಲಿ ಬಹಳಷ್ಟು ಚಿನ್ನಾಭರಣಗಳನ್ನ ಹಾಕಿ ದೇವಾಲಯಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ, ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ ಅನ್ನೋದು ಇವರಿಗೆ ತಿಳಿದಿತ್ತು. ಸೊ ಹಾಗಾಗಿ ಮರಾಠರು ದಾಳಿ ಮಾಡ್ತಾರೆ ಶೃಂಗೇರಿಯ ಮೇಲೆ. ಸೊ ಶೃಂಗೇರಿ ಮೇಲೆ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಶೃಂಗೇರಿಯಲ್ಲಿದ್ದಂತಹ ಮೂರನೇ ಶ್ರೀಗಳಾಗಿರುವಂತಹ ಸಚ್ಚಿದಾನಂದ ಸ್ವಾಮೀಜಿಯವರು ಅಲ್ಲಿಂದ ಹೆದರಿ, ಮರಾಠರಿಗೆ ಹೆದರಿ ಶೃಂಗೇರಿಯಿಂದ ಬಂದು ಕಾರ್ಕಳದಲ್ಲಿ ಬಂದು ನೆಲೆಸ್ತಾರೆ. ಶೃಂಗೇರಿಯನ್ನ ಬಿಡ್ತಾರೆ, ಬಿಟ್ಟು ಕಾರ್ಕಳದಲ್ಲಿ ನೆಲೆಸ್ತಾರೆ. ಈಗ ಬಂದಂತಹ ಮರಾಠರು ಶೃಂಗೇರಿಯಲ್ಲಿದ್ದಂತಹ ಮೂಲ ವಿಗ್ರಹವನ್ನ ಹೊರಹಾಕಿ ಕೆಡವಿ ದೇವಾಲಯಗಳನ್ನ ಆಲ್ಮೋಸ್ಟ್ ನಾಶ ಮಾಡಿ ಆ ವಿಗ್ರಹಗಳನ್ನ ಹೊರಹಾಕಿ ಅಲ್ಲಿದ್ದಂತಹ ಕೆಲವು ವಸ್ತುಗಳನ್ನ ತಗೊಂಡು ಹೋಗ್ತಾರೆ, ಮರಾಠರು ಹೋಗ್ತಾರೆ. ಆಗ ಸಚ್ಚಿದಾನಂದ ಸ್ವಾಮೀಜಿಯವರು ಒಂದು ಪತ್ರವನ್ನ ಬರೀತಾರಂತೆ ಟಿಪ್ಪು ಸುಲ್ತಾನ್ ರವರಿಗೆ, ನಮಗೊಂದು ಒಳ್ಳೆ ಆಶ್ರಯವನ್ನ ನೀಡಿ, ಮತ್ತೆ ನಮ್ಮನ್ನ ಈ ಒಂದು ಸಂಕಷ್ಟದಿಂದ ಪಾರ್ ಮಾಡಿ ಅಂತ ಕೇಳಿದಾಗ ಟಿಪ್ಪು ಸುಲ್ತಾನ್ ರವರು ಒಂದು ಪತ್ರವನ್ನ ಶ್ರೀಗಳಿಗೆ ಬರೀತಾರಂತೆ. ಸ್ವಾಮೀಜಿ ಅವರೇ, ನೀವು ಈ ಸಮಾಜಕ್ಕೆ ಒಳ್ಳೆತನ ಮಾಡುವವರು, ಸೊ ಹಾಗಾಗಿ ನೀವು ಆ ಪಟ್ಟದಲ್ಲೇ ಇರ್ಬೇಕು. ನಿಮಗೆ ಮುಂಗಾವಲಾಗಿ ನಾನು ಸೈನ್ಯವನ್ನ ಕಳಿಸ್ತೇನೆ, ನೀವು ಯಾವುದೇ ಹೆದರಿಕೆ ಇಲ್ಲದೆ ನೀವು ಅಲ್ಲಿ ಇರಿ ಅಂತ ಹೇಳಿ, ಅಷ್ಟೇ ಅಲ್ಲದೆ ನನ್ನ ಒಳಿತಿಗಾಗಿ ಕೂಡ ನೀವು ಪ್ರಾರ್ಥನೆಯನ್ನ ಆ ದೇವಿಯ ಹತ್ರ ಪ್ರಾರ್ಥಿಸಿ ಅಂತ ಹೇಳಿ ಒಂದು ಪತ್ರವನ್ನ ಬರೀತಾರಂತೆ ಟಿಪ್ಪು ಸುಲ್ತಾನ್. ಸೊ ಇವಾಗ ಅಷ್ಟೇ ಅಲ್ಲ, ಆ ದೇವಾಲಯದ ಮೂಲ ವಿಗ್ರಹ ಏನು ಹೊರಗಾಕಲಾಗಿತ್ತು ಆ ವಿಗ್ರಹವನ್ನ ಪುನಃ ಪ್ರತಿಷ್ಠಾಪನೆ ಮಾಡ್ತಾರಂತೆ ಟಿಪ್ಪು ಸುಲ್ತಾನ್. ನಾವ್ ಹೇಗ್ ಹೇಳ್ತೀರಿ ದೇವಾಲಯಗಳನ್ನ ನಾಶ ಮಾಡಿದ tippu sultan ಪ್ರತಿಷ್ಠಾಪನೆ ಮಾಡಿದಷ್ಟೇ ಅಲ್ಲದೆ ಆ ಶೃಂಗೇರಿಯ ಶಾರದಾ ದೇವಿಗೆ ಆಭರಣಗಳನ್ನ ಉಡುಗೊರೆಯಾಗಿ ನೀಡ್ತಾರಂತೆ. ಅಷ್ಟೇ ಅಲ್ಲದೆ ಈಗಲೂ ಕೂಡ ಶೃಂಗೇರಿಯ ಶ್ರೀಗಳು ಹೋಗುವಂತ ಅಡ್ಡ ಪಲ್ಲಕ್ಕಿಯನ್ನ ನೀಡಿದ್ದು ಇದೇ the great Tipu Sultan. So ಇನ್ನು ಕೆಲವೊಬ್ರು ಹೇಳಿದ್ರು ಬುದ್ಧಿಜೀವಿಗಳು, ಅವರನ್ನ ಯಾಕೆ ಮೈಸೂರು ಹುಲಿ ಅಂತ ಕರಿಬೇಕು ಅಂತ. ಕರಿಬೇಕ್ರಿ, ಹೀಸ್ ಕನ್ನಡದ ಒಬ್ಬ ದೇಶೀಯ ರಾಜ, ಎದೆ ತಟ್ಟಿ ಹೇಳ್ಬೋದು, ಎದೆ ಮುಟ್ಟಿ ಹೇಳ್ಬೋದು, he is the great leader. ಯಾಕೆ ಅಂತಾನು ಹೇಳ್ತೀನಿ ನಾನು. ಇಡೀ ಭಾರತದಲ್ಲಿ ಆಂಗ್ಲರು ಬರ್ತಾರೆ, ಅದ್ರಲ್ಲಿ 1798ರಲ್ಲಿ ಸಬ್ಸಿಡರಿ ಅಲಯನ್ಸ್ ಸಿಸ್ಟಮ್ ಅನ್ನ ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತರ್ತಾನೆ. ಸಹಾಯಕ ಸೈನ್ಯ ಪದ್ಧತಿ ಕೇಳಿರ್ಬೋದು, ಗೊತ್ತು ಕೂಡ. ಸಹಾಯಕ ಸೈನ್ಯ ಪದ್ಧತಿಗೆ ಒಳಗಾದ ದೇಶೀಯ ರಾಜ ಬ್ರಿಟಿಷರ ಒಂದು ಸೈನ್ಯವನ್ನ ತನ್ನಲ್ಲಿಟ್ಟುಕೊಳ್ಳಬೇಕು. ಅಷ್ಟೇ ಅಲ್ಲದೆ ಆ ಸೈನ್ಯದ ಅಷ್ಟು ಖರ್ಚು ವೆಚ್ಚಗಳನ್ನ ಆ ದೇಶೀಯ ರಾಜನೇ ಭರಿಸಬೇಕು. ಈ ಬ್ರಿಟಿಷರಲ್ಲಿನ ಒಬ್ಬ ಪ್ರತಿನಿಧಿಯನ್ನ ದೇಶೀಯ ರಾಜ ತನ್ನಲ್ಲಿಟ್ಟುಕೊಳ್ಬೇಕು. ಅಷ್ಟೇ ಅಲ್ಲದೆ ಬ್ರಿಟಿಷರ ಅನುಮತಿ ಇಲ್ಲದೆ ಈ ದೇಶೀಯ ರಾಜ ಮತ್ತೊಬ್ಬ ರಾಜನೊಂದಿಗೆ ಮೈತ್ರಿಯನ್ನಾಗಲಿ ಟ್ರೀಟಿ ಒಪ್ಪಂದವನ್ನಾಗಲಿ ಮಾಡುವಂತಿಲ್ಲ. ಸೊ ಇದು ಸಬ್ಸಿಡರಿ ಅಲಯನ್ಸ್ ಸಿಸ್ಟಮ್ ನ ಇದು ಪದ್ಧತಿ, ರೂಲ್ಸ್ ಇರೋದು. ಇಡೀ ಭಾರತದ ಕೆಲವೊಂದು ಪ್ರದೇಶದ ರಾಜರುಗಳು, ದೇಶೀಯ ರಾಜರುಗಳು ತಾವೇ ಬಂದು ಒಪ್ಕೊಳ್ತಾರೆ ಸಬ್ಸಿಡರಿ ಅಲಯನ್ಸ್ ಸಿಸ್ಟಮ್ ಅನ್ನ, ಬ್ರಿಟಿಷರ್ ತಂದಿದ್ದನ್ನ, ಲಾರ್ಡ್ ವೆಲ್ಲೆಸ್ಲಿ ತಂದಿದ್ದನ್ನ. ಇಡೀ ಭಾರತದ ಚರಿತ್ರೆಯನ್ನ ತೆಗೆದು ನೋಡ್ರಿ, ಅಲ್ಲಿ ಒಬ್ಬನೇ ಒಬ್ಬ ವೀರ, ಒಬ್ಬನೇ ಒಬ್ಬ ವ್ಯಕ್ತಿ, ಒಬ್ಬನೇ ಒಬ್ಬ ಕನ್ನಡಿಗ ಸಿಗ್ತಾನೆ. ಅದು the great Tipu Sultan. ಮೊಟ್ಟ ಮೊದಲ ಬಾರಿಗೆ ಸಹಾಯಕ ಸೈನ್ಯ ಪದ್ಧತಿಯನ್ನ ವಿರೋಧಿಸ್ತಾನೆ, ತಿರಸ್ಕರಿಸ್ತಾನವ. ಎಲ್ಲಿವರೆಗೆ ತಿರಸ್ಕರಿಸ್ತಾ ಕೇಳಿದ್ರೆ ಅವ ಸಾಯುವವರೆಗೂ ಆ ಸಬ್ಸಿಡರಿ ಅಲಯನ್ಸ್ ಸಿಸ್ಟಮ್ಗೆ ಸಹಿ ಆಗಲಿಲ್ಲ. ಒಂದು ಪಕ್ಷ ಆತ ಸಹಿ ಆಗಿದ್ರೆ ಟಿಪ್ಪು ಸುಲ್ತಾನ ಇನ್ನಷ್ಟು ವರ್ಷಗಳ ಕಾಲ ಬದುಕ್ತಿದ್ದ. ಬಟ್ ಆ ಕೆಲಸ ಮಾಡ್ಲಿಲ್ಲ. ನಾನು ಒಂದು ಹೇಳ್ತೀನಿ ಸ್ಟೂಡೆಂಟ್ಸ್ ಹತ್ರ, ಈ ಸ್ವಾಭಿಮಾನಿ ಅವ ಟಿಪ್ಪು ಸುಲ್ತಾನ್ ಒಬ್ಬ ಸ್ವಾಭಿಮಾನಿ, ದೇಶ ಪ್ರೇಮಿ, ಕೊನೆಗೂ ಸಾಯುವವರೆಗೂ ಆಂಗ್ಲರಿಗೆ ಗುಲಾಮನಾಗ್ಲಿಲ್ಲ ಟಿಪ್ಪು ಸುಲ್ತಾನ್. ಅದಕ್ಕೆ ಅವಾಗ ಅಂಡ್ ಲಾರ್ಡ್ ವೆಲ್ಲೆಸ್ಲಿ ಹೇಳ್ತಾನೆ, ಟಿಪ್ಪು ಸುಲ್ತಾನ್ 1799ರಲ್ಲಿ ಸತ್ತಾಗ, ಓ ಮೈಸೂರಿನ ಹುಲಿ ಕೊನೆಗೂ ಬೋನಿಗೆ ಬಿತ್ತು ಅಂತಾನೆ. ನೋಡ್ರಿ, ಬ್ರಿಟಿಷರು ಹೇಳಿದ್ದಾರೆ ಮೈಸೂರಿನ ಹುಲಿ ಅಂತ, ನಾವು ತಿರ್ಸ್ತಾ ಇದೀವಿ ಮೈಸೂರು ಹುಲಿ ಅಲ್ಲ ಅಂತ. ಮೈಸೂರು ಹುಲಿ ಅನ್ನೋದಕ್ಕೆ ಇಲ್ಲಿ ನಾವು ಬಹಳಷ್ಟು ಉದಾಹರಣೆಗಳನ್ನ ನೋಡ್ತೇವೆ. ಅಂಡ್ ಇನ್ನು ಸ್ವಲ್ಪ ಹೇಳಿ ಮುಗಿಸ್ತೀನಿ ನಾನು. ಇನ್ನು ಶ್ರೀರಂಗಪಟ್ಟಣದ ಒಪ್ಪಂದ ಆಗತ್ತೆ, ಗೊತ್ತು, ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಶ್ರೀರಂಗಪಟ್ಟಣದ ಒಪ್ಪಂದ ಆಗತ್ತೆ. ಈ ಒಪ್ಪಂದದಲ್ಲಿ ಟಿಪ್ಪು ಸುಲ್ತಾನ್ಗೆ ಬಹಳಷ್ಟು ಅವಮಾನ ಆಗುತ್ತೆ. ಹೇಗೆ ಕೇಳಿದ್ರೆ, ಟಿಪ್ಪು ಸುಲ್ತಾನ್ ತನ್ನ ಅರ್ಧ ರಾಜ್ಯವನ್ನ ಕಳೆದುಕೊಳ್ಬೇಕಾಗುತ್ತೆ. ಯುದ್ಧ ನಷ್ಟಕ್ಕಾಗಿ 3 ಕೋಟಿ 30 ಲಕ್ಷ ಹಣವನ್ನ ಬ್ರಿಟಿಷರಿಗೆ ನೀಡಬೇಕು ಅಂತ ಹೇಳಿ ಷರತ್ತಾಗುತ್ತೆ, ಒಪ್ಪಂದ ಆಗುತ್ತೆ. ಸೊ ತಕ್ಷಣಕ್ಕೆ ಬ್ರಿಟಿಷರಿಗೆ ಕೊಡ್ಲಿಕ್ಕೆ 1 ಕೋಟಿ 30 ಲಕ್ಷ ಹಣವನ್ನ ಕೊಡ್ತಾನೆ, ತಕ್ಷಣಕ್ಕೆ ಕೊಡ್ತಾನೆ ಟಿಪ್ಪು ಸುಲ್ತಾನ್. ಆದರೆ ಉಳಿದ ಹಣ ಸಂದಾಯವಾಗುವವರೆಗೂ ಟಿಪ್ಪು ಸುಲ್ತಾನ್ನ ಇಬ್ಬರು ಮಕ್ಕಳನ್ನ ಒತ್ತೆಯಾಳುಗಳನ್ನಾಗಿ ಇಡಬೇಕಾದಂತಹ ಒಂದು ಅನಿವಾರ್ಯತೆ ಬರುತ್ತೆ ಟಿಪ್ಪು ಸುಲ್ತಾನ್ಗೆ. ಆಗ ನನ್ಗೆ ಆಶ್ಚರ್ಯ ಅನ್ಸೋದು, ಆಗ ಟಿಪ್ಪು ಸುಲ್ತಾನ್ ಆಪ್ತ ಸ್ನೇಹಿತ ಖಜಾಂಚಿ ಬರ್ತಾನಂತೆ ಟಿಪ್ಪು ಸುಲ್ತಾನ್ ಹತ್ರ, ಮಹಾರಾಜ, ನೀನ್ ಮನಸ್ಸು ಮಾಡಿದ್ರೆ, tippu sultan ಸರ್ ಹೇಳಿದ್ರು ಮದ್ಯಪಾನವನ್ನ ನಿಷೇಧಿಸಿದ ಅಂತ, ಅಲ್ಲಿಗೆ ಬರ್ತೀನಿ ನಾನು. ಮದ್ಯಪಾನವನ್ನ ನಿಷೇಧಿಸಿದ. ಈಗ ಖಜಾಂಚಿ ಬಾಬು ಹೇಳ್ತಾನೆ ಟಿಪ್ಪು ಸುಲ್ತಾನ್ಗೆ, ರಾಜ ನೀನ್ ಆಲ್ರೆಡಿ ಅರ್ಧ ರಾಜ್ಯ ಕಳೆದುಕೊಂಡಿದ್ದಿ, ಇಷ್ಟು ಹಣವನ್ನ ಕಳೆದುಕೊಂಡಿದ್ದಿ, ಬ್ರಿಟಿಷರಿಗೆ ಕೊಟ್ಟಿದ್ದಿ, ಇದರ ಜೊತೆಗೆ ನಿನ್ನ ಪ್ರೀತಿಯ ಮಕ್ಕಳಾಗಿರುವಂತಹ ಅಬ್ದುಲ್ ಖಲೀಕ್ ಹಾಗೂ ಮೊಯಿನುದ್ದೀನ್ ಟಿಪ್ಪುನ ಇಬ್ರು ಮಕ್ಕಳು, ಸೊ ಅವರನ್ನ ಕೂಡ ಒತ್ತೆಯಾಳುಗಳನ್ನಾಗಿ ಇಟ್ಟಿದ್ದಿ. ಸೊ ಇದು ಈಗ ರೈಟ್ ಟೈಮ್, ನೀನ್ ಆ ಮದ್ಯಪಾನ ನಿಷೇಧವನ್ನ ತೆಗೆದು ಹಾಕು, ಎಲ್ಲರೂ ಕುಡೀಲಿ, ಅಲ್ಲಿಂದ ಬಂದಂತಹ ತೆರಿಗೆಯಿಂದ ನಾವೇನ್ ಮಾಡುವ, ಖಜಾಂಚಿ ತುಂಬದೆ ಈ ಹಣವನ್ನ ಕೊಂಡು ಯಾರಿಗೆ ಕೊಡುವ, ಬ್ರಿಟಿಷರಿಗೆ ಕೊಟ್ಟು ನಿನ್ನ ಮಕ್ಕಳನ್ನ ಕರೆದುಕೊಂಡು ಬರುವಂತ ಸಲಹೆಯನ್ನ ನೀಡ್ತಾನಂತೆ. ಆಗ ನಾನು ಪದೇ ಪದೇ ಒಂದು ಗ್ರೇಟ್ ಅಂತ ಹೇಳ್ತೀನಿ, ಯಾಕೆ ಅಂದ್ರೆ ಆಗ tippu sultan ಹೇಳ್ತಾರಂತೆ, ಬೇಡ, ನನ್ನ ಮಕ್ಕಳು 2 ವರ್ಷ ಲೇಟ್ ಆಗ್ಲಿ, ತಡವಾಗಿ ಬರ್ಲಿ, ಆದ್ರೆ ನನ್ನ ರಾಜ್ಯದ ಜನರು ಸುಭಿಕ್ಷೆಯಿಂದ ಇರ್ಲಿ ಅಂತ ಬಯಸ್ತಾನಂತೆ. ಇದಕ್ಕೆ ಟಿಪ್ಪು ಅವರು ಮನಸ್ಸು ಮಾಡಿದ್ರೆ ಪ್ರತಿಯೊಬ್ಬರಿಗೂ ಮದ್ಯಪಾನವನ್ನ ವಿತರಿಸಿ ಅಲ್ಲಿಂದ ಬಂದಂತಹ ಹಣದಿಂದ ತನ್ನ ಮಕ್ಕಳನ್ನ ಆತ ಬಿಡುಗಡೆ ಮಾಡಬಹುದಿತ್ತು, ಬಟ್ ಮಾಡ್ಲಿಲ್ಲ. ಇನ್ನು ಸರ್ ಹೇಳಿದ್ರು, ಅಂಗಡಿ ಸರ್ ಹೇಳಿದ್ರು, ಕೆಲವೊಂದು ಅನಿಷ್ಟ ಪದ್ಧತಿಗಳಿದ್ವು ಭಾರತದಲ್ಲಿ, ಕೇರಳದಲ್ಲಿ ಇತ್ತು, ಮಲಬಾರ್ ಪ್ರದೇಶದಲ್ಲಿ ಇತ್ತು. ಅದೇ ಮೊಲಕರಂ ಅನ್ನುವಂತಹ ಒಂದು ತೆರಿಗೆ ಇತ್ತು. ಏನಪ್ಪಾ ಇದು ಮೊಲಕರಂ ಅಂತ ಹೇಳಿದ್ರೆ, ಒಂದು ಸ್ತ್ರೀಯ ಮೊಲೆಯ ಗಾತ್ರಕ್ಕೆ ಎಷ್ಟು ಗಾತ್ರ ಇತ್ತೋ ಅಷ್ಟು ಟ್ಯಾಕ್ಸ್ ಅನ್ನ ಕಟ್ಟಬೇಕಿತ್ತು. ಇದು ಒಂದು ಅನಿಷ್ಟ ಪದ್ಧತಿ, ದೇವರ ಹೆಸರಲ್ಲಿ ಮಾಡ್ತಿದ್ದಂತಹ ಒಂದು ಅನಿಷ್ಟ ಪದ್ಧತಿ ಇಲ್ಲಿ ಇತ್ತು. ಸೊ ಇದನ್ನ ನೋಡ್ತಾನಂತೆ tippu sultan. ನಿಮ್ಗೆ ಗೊತ್ತಾ, ಆತನೇ ಈ ತರ ಇರುವಂತಹ ಒಂದು ಪದ್ಧತಿಯನ್ನ, ಅನಿಷ್ಟ ಪದ್ಧತಿಯನ್ನ ತೆಗೆದು ಹಾಕಿ ಅಂತೇಳಿ ಎಷ್ಟೋ ಜನರಿಗೆ ಸೀರೆಯನ್ನ ವಿತರಿಸಿದ್ನಂತೆ, ಪ್ರಜೆಗಳಿಗೆ, ಪುರುಷರಿಗೆ ಬಟ್ಟೆಯನ್ನ ಕೊಟ್ಟಿದ್ನಂತೆ. ಇದು ಸರಿಯಲ್ಲ, ಇದು ಮಾಡ್ತಿರೋದು ಕರೆಕ್ಟ್ ಅಲ್ಲ ಅಂತ ಹೇಳ್ತಾನಂತೆ, ವಿರೋಧಿಸ್ತಾನೆ tippu sultan. ಇನ್ನು ಅಲ್ಲಿದ್ದಂತಹ ನೋಡ್ರಿ, ಈ ಋಗ್ವೇದ ಕಾಲದಲ್ಲಿ ನಿಯೋಗ ಪದ್ಧತಿ ಇತ್ತು. ಗಂಡ ಪುತ್ರ ಸಂತಾನ ಇಲ್ಲದೆ ಗಂಡ ಸತ್ರೆ ಆತನ ಹೆಂಡತಿ ಗಂಡನ ತಮ್ಮಂದಿರೊಂದಿಗೆ ಸಂಸಾರ ಮಾಡ್ಬೋದಿತ್ತು. ಎಲ್ಲಿವರೆಗೆ ಕೇಳಿದ್ರೆ ಅವಳಿಗೊಂದು ಮಗು ಆಗುವವರೆಗೆ ಗಂಡನ ತಮ್ಮ ಅವಳೊಂದಿಗೆ ಸಹಜೀವನವನ್ನ ಮಾಡಬೇಕು, ಆನಂತರ ಆತ ಬಿಟ್ಟು ಹೋಗ್ತಾನೆ. ಆದ್ರೆ ಇದು ದೇವರ ಹೆಸರಲ್ಲಿ ಇಲ್ಲಿ ಮತ್ತೊಂದು ಏನು ಅನಿಷ್ಟ ಪದ್ಧತಿ ಇತ್ತು. ಏನು ಕೇಳಿದ್ರೆ, ಅಣ್ಣ ಮದುವೆಯಾದ್ರೆ ಆ ಅಣ್ಣನಿಗೆ 5 ಜನ ತಮ್ಮಂದ್ರಿದ್ರೆ ಆ ತಮ್ಮಂದಿರು ಕೂಡ ಅತ್ತಿಗೆಯೊಂದಿಗೆ ಇರಬಹುದಿತ್ತು. ಇದು ಸಂಪ್ರದಾಯ. ಓಕೆ, ಇದನ್ನ ವಿರೋಧಿಸ್ತಾನೆ. ಇದು ವೇಶ್ಯವಾಟಿಕೆ ಅಂತ ನಾವು, ಇದು ಸಂಪ್ರದಾಯ ಎಲ್ಲ ನೀವ್ ಮಾಡ್ತಿದ್ದು ವೇಶ್ಯವಾಟಿಕೆ ಅಂತ ಹೇಳಿ ಹೇಳ್ತಾನೆ. ಸೊ ಅದನ್ನ ವಿರೋಧಿಸ್ತಾನೆ tippu sultan. ಇನ್ನೊಂದು ನೋಡ್ರಿ, ಮೇಲ್ವರ್ಗದ ಪಂಡಿತರು ಅಥವಾ ಬ್ರಾಹ್ಮಣರು ಅನಿಸಿಕೊಂಡವರು ದೇವರ ಹೆಸರಲ್ಲಿ ಮಾಡ್ತಿದ್ದಂತಹ ಕೆಟ್ಟ ಕೆಲಸ ಏನಪ್ಪಾ ಕೇಳಿದ್ರೆ, ಅನಿಷ್ಟ ಪದ್ಧತಿ ಏನು ಕೇಳಿದ್ರೆ, ನವವಧು ವಿವಾಹವಾದರೆ, ಅದು ಯಾವ ನವವಧು? ಬ್ರಾಹ್ಮಣರ ಮಕ್ಕಳಲ್ಲ, ಕೆಲವರ್ಗದ ಶೋಷಿತರ ಮಕ್ಕಳು ಯಾರಾದ್ರೂ ವಿವಾಹವಾದರೆ ಆ ನವವಧು ಅವಳ ಮೊದಲ ರಾತ್ರಿಯನ್ನ ಆ ಪಂಡಿತನೊಂದಿಗೆ ಮಾಡ್ಬೇಕಾಗಿತ್ತು. ಇದನ್ನ ಕೂಡ ವಿರೋಧಿಸ್ತಾನೆ ಯಾರು? tippu sultan. So ಅದಕ್ಕೆ ಆತ ಸುಲ್ತಾನ್. ಅದಕ್ಕೆ ಪದೇ ಪದೇ ಹೇಳ್ತೀನಿ, ಅವ್ರು ಟಿಪ್ಪು ಅಲ್ಲ, tippu sultan ಅಂತ. ಸೊ ನಂತರದಲ್ಲಿ ಇನ್ನು ಈ ಸೋಷಿಯಲ್ ರಿಫಾರ್ಮ್ಸ್ ಅನ್ನ ನೋಡಿದ್ವಿ. ನಂತರದಲ್ಲಿ ನಾವು ನೋಡುವುದಾದ್ರೆ ಈ ಗುರುವಾಯೂರ ದೇವಾಲಯದ ಬಗ್ಗೆ ನಾನು ಓದಿದ್ದೆ. tippu sultan ಯಾವಾಗ ಅಧಿಕಾರಕ್ಕೆ ಬಂದನೋ ಆಗ ಗುರುವಾರದಲ್ಲಿದ್ದಂತಹ ಶ್ರೀಕೃಷ್ಣ ದೇವರ ಮೂರ್ತಿಯನ್ನ ತೆಗೆದುಕೊಂಡು ಬೇರೆ ಕಡೆ ಹೋಗಿ ಪ್ರತಿಷ್ಠಾಪನೆ ಮಾಡಲಾಗಿತ್ತಂತೆ. ಯಾಕೆ ಕೇಳಿದ್ರೆ ಟಿಪ್ಪು ಬಂದು ಇಲ್ಲಿ ದಾಳಿ ಮಾಡ್ಬೋದು, ಈ ದೇವಾಲಯವನ್ನ ನಾಶ ಮಾಡ್ಬೋದು. ಆಗ ಟಿಪ್ಪು ಅದನ್ನು ಮಾಡೇ ಇಲ್ಲ. ಟಿಪ್ಪು ಬದಲಾಗಿ ಏನ್ ಮಾಡಿದ ಕೇಳಿದ್ರೆ, ಟಿಪ್ಪು ಅಲ್ಲಿ ಮೂಲ ದೇವಾಲಯ ದೇವರು ಇಲ್ಲದಿದ್ರು ಕೂಡ, ಮೂರ್ತಿ ಇಲ್ಲದಿದ್ರು ಕೂಡ ಆ ದೇವಾಲಯಕ್ಕೆ 690 ಎಕರೆ ಭೂಮಿಯನ್ನ ದಾನ ಕೊಟ್ಟಿದ್ನಂತೆ. ಇದು ನಮ್ಮ tippu sultan. ನಾವು ಯಾರು ಹೇಳ್ತಾನೆ ಇಲ್ಲ, ಅವನ ಬಗ್ಗೆ ಮಾತಾಡ್ತಾನೆ ಇಲ್ಲ. ಸೊ ಅವನ ಬಗ್ಗೆ ತಿಳ್ಕೊಳ್ಳುವಂತದ್ದು ಬಹಳಷ್ಟು ಇದೆ, ಆದ್ರೆ ನಾವ್ ಅದನ್ನ ಹೇಳ್ತಾ ಇಲ್ಲ. ಇನ್ನು tippu sultan ದೇವಾಲಯಗಳನ್ನ ನಾಶ ಮಾಡಿದ್ದ ಅನ್ನೋದಾದ್ರೆ ಆತನ ಒಂದು ಅರಮನೆ ಇತ್ತು, ಲಾಲ್ ಮಹಲ್ ಅಂತ. ಈ ಲಾಲ್ ಮಹಲ್ ಅರಮನೆ ಅಂದ್ರೆ ಎಂದಿಗೂ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡ್ರಿ, ಗಂಗಾಧರನಾಥೇಶ್ವರ ದೇವಾಲಯ ಇದೆ. ಆತ ದೇವಾಲಯಗಳನ್ನ ಒಡೆಯುವುದೇ ಅವನ ಉದ್ದೇಶ ಆಗಿದ್ರೆ ಮೊದಲಿಗೆ ಲಾಲ್ ಮಹಲ್ ಅರಮನೆ ಮುಂದೆ ಇದ್ದಂತಹ ಗಂಗಾಧರೇಶ್ವರ ದೇವಾಲಯ ಒಡಿಬೇಕಿತ್ತು. ಬಟ್ ಆತ ಒಡೆದಿಲ್ಲ. ಇಂದಿಗೂ ತ್ರಿಕಾಲದಲ್ಲಿ ಅಂದ್ರೆ 3 ಹೊತ್ತು ಪೂಜೆ ನಡೀತಿದೆ ಆ ಗಂಗಾಧರೇಶ್ವರ ದೇವಾಲಯ. ಇನ್ನು ಶ್ರೀರಂಗಪಟ್ಟಣದಲ್ಲಿ ಶ್ರೀರಂಗನಾಥ ಸ್ವಾಮಿ ದೇವಾಲಯ ಇತ್ತು, ಅದು ಕೂಡ ಇವತ್ತಿಗೂ ಪೂಜೆ ನಡೀತಾ ಇದೆ. ಇನ್ನು ಆತ ನೀಡಿದಂತಹ ಕಾಂಟ್ರಿಬ್ಯೂಷನ್ಸ್ ಅಂತಂದ್ರೆ ನಾವು ನಂಜನಗೂಡಿನಲ್ಲಿ ನೋಡ್ಬೋದು, ಅಲ್ಲಿ ಒಂದು ಪಂಚಲಿಂಗವನ್ನ ಕೂಡ ಸ್ಥಾಪನೆ ಮಾಡಿದ್ದ. ಅದರ ಕಥೆ ಇನ್ನೊಂದಿದೆ, ಇನ್ನೊಂದ್ಸಲ ಹೇಳ್ತೇನೆ. ಸೊ ಇವಿಷ್ಟು tippu sultan ಮಾಡಿದಂತಹ ಕೆಲವೊಂದು ಸಾಧನೆಗಳ ಕುರಿತು ಹೇಳಿದ್ದೇನೆ. ಕಾಲಾವಕಾಶ ತುಂಬಾ ಕಡಿಮೆ ಇರುವುದರಿಂದ ಇನ್ನೊಂದು ಬಾರಿ ಅವಕಾಶ ಸಿಕ್ಕಿದಾಗ ಇನ್ನಷ್ಟು ಮಾತಾಡುವ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you, thank you so much.